ಸಹವಿನಯದ ಪ್ರಾರ್ಥನೆ.
ಸಹವಿನಯದ ಪ್ರಾರ್ಥನೆ.
ಅದಕ್ಕೆ
ಗಾಡಿ ಹೋಗಿದ್ರ ಹೋಗಿ.
ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಈಗಾಗಲೇ ಮಾವ ಅಳಿ ಅನ್ನುವಂಥ ಸಂದರ್ಭ
ಎಲ್ಲರಿಗೂ ಹೇಳಿಕೊಟ್ಟದಾಗ್ಯದ, ತಿಳಿಸ್ಕೊಟ್ಟದಾಗ್ಯದ.
ತೇಜ್ ಇಳ್ದ ಓಡಿ ಹೋಗಿದಾಗ್ಯದ.
ಹೌದೌದು.
ಅದಕ್ಕೆ ನಾವೊಂದ ಅಚ್ಚಿ ಕಡೆ ಮಾತಾಡುವಂತ ಬಾರಿಸುವಂತ ಕಲಾವಿದ ಭೀಮು
ಸಿಂದಗಿ.
ಸಿಂದಗಿ.
ಬಾಯಿ.
ಏನ್ ಮಾತಾಡ್ನಿಪ್ಪ ಅಂತಂದ್ರ,
ಏನ್ ಮಾತಾಡಿದ್ರಿ ಸರ್ ಮಾತ?
ದೋತ್ರ ಕಚ್ಚಿ ಏನ್ ಹಿಡಿಬೇಡ.
ಹೌದೌದು.
ಏನ್ ಹಿಡ್ತಿ ಹಿಡಿ ಬಾ ತಂದಿನ್ನ.
ಹೌದೌದು.
ಅದಕ್ಕ
ಕೈ ಬಿಡ್ಸ್ಕೊಂಡ್ ಹೋಗಂತಾರ ಅವ್ರು ಬರೀ.
ಸಿದ್ದು ಮಾಸ್ತರ್ ಏನ್ ಮಾತಾಡಿದಪ್ಪ ಅಂತಂದ್ರ,
ಏನ್ ಮಾತಾಡಿದ್ರಿ ಸರ್ ಮತ್ತ?
ಸರ್, ಕೈ ಏನ್ ಹಿಡಿಯೋದು ಬೇಡ, ಕೈ ಎಟ್ಟ ಕೊಡ್ರಿ, ಬಿಡ್ಸ್ಕೊಂಡ್ ಹೋಗ್ಲಿ. ನಾ ಏನ್ ಆತೀನಿ, ಬಿಡ್ಸ್ಕೊಂಡ್ ಕೈರೇ ಕೊಡ್ತೇನೋ ಏನ್ರ ಬೇರೆ ಕೊಡ್ತಾನ, ಆ ವಿಷಯ ಇಲ್ಲ.
ದೋತ್ರ ಕಚ್ಚಿರಿ ಕೊಡ್ತಾನ.
ಏನ್ರ ಕೊಡ್ತಾನ.
ಹೌದು.
ಆದ್ರ ಮಾಮ ಅನ್ನೋದು ಪ್ರೂಫ್ ಮಾಡಿ ಹಿಡಿ.
ಗಚ್ಚ.
ಇಲ್ಲಿ ನಿಮ್ಮದ ತಿಂಡಿ.
ಅಂದ್ರ ಅವ ಬಹಳ ಮಟ್ಟಿ ಅದಾನ, ಜಾಡ್ ಅದಾನು.
ಹೊತ್ಕೊಂಡ್ ಹೋಯ್ತಾರತ್ತ ಅವ್ರು.
ಅಂದ್ರ ಕೈ ನನ್ನ ಬಿಡಂಗಿಲ್ಲ, ನಾ ಭಾಳ ಸಣ್ಣದ ಅನ್ನೋ ಉದ್ದೇಶದಿಂದ ಅವರಲ್ಲಿ ಏನೈತಿ, ನಾ ಭಾಳ ತಾಕತ್ತದನು, ಇವು ಮಾಸ್ತರ ಕೈ ಕೊಟ್ಟಪ್ಪ ಅಂತಂದ್ರ ಆಗಂಗಿಲ್ಲ.
ಬಿಡ್ಸ್ಕೊಂಡ್ ಹೋಗಕ್ಕಾಗಲ್ಲ ಅಂತಂತಾರ ಅವ್ರು. ಹೌದು.
ಒಂದ್ ಹೆಜ್ಜೆ ಹಾಕಿ ಬಿಡ್ತದ.
ಏ.
ಸಿಂದಗಿ ತಕ ಚಲ್ಲ.
ಬೇಡ. ಅದಕ್ಕ ವಿಷಯ ಹೆಂಗೈತಪ್ಪ ಅಂತಂದ್ರ, ಮಾಮ ಮಾಮ ಅನ್ನೋದು ವಿಷಯ ಗಟ್ಟಿಗೆ ಹಚ್ಚಿಪ್ಪ ಅಂತಂದ್ರೆ, ನೀ ಕೈ ಹಿಡಿತಿ ಅಂದ್ರೆ ಕೈ ಹಿಡಿ, ದೋತ್ರ ಕಚ್ಚಿ ಹಿಡಿತಿ ಅಂದ್ರೆ ಕಚ್ಚಿ ಹಿಡಿ, ಬಿಡ್ಸ್ಕೊಂಡು ಹೋಗೋ ತಾಕತ್ತಿತ್ತಪ್ಪ ಅಂದ್ರೆ ಹಿಡ್ಸ್ಕೊಂಡು ಹೋಗ್ತಾನ. ಇಲ್ಲಪ್ಪ ನನಗೆ ಬಿಡ್ಸ್ಕೊಂಡು ಹೋಗಕ್ ಆಗಂಗಿಲ್ಲ ಅಂತೇಳಿ ನಾ ಶರಣ ಆಗ್ತಾನೆ. ವಿಷಯ ಹೆಂಗೈತಿ, ಬರೇ ಹಿಡಿತನು, ಅದನ್ನ ಹಿಡಿತಾನು, ಇದನ್ನ ಹಿಡಿತಾನು, ಬರೀ ಹಿಡಿಯವ್ರಾದ್ರೆ ನೀವು ಅದಕ್ಕೇನ್ರ ಬೇಕಲ್ಲ.
ರೇಖಿ.
ಹಾ ಹಾ, ಅದಕ್ಕೇನ್ರ ಬೇಕಲ್ಲ.
ಬೇಕ ಮತ್ತ.
ಹಾ, ವಿಷಯ ಹೆಂಗೈತಪ್ಪ ಅಂತಂದ್ರ, ಸರ್ಜೋಡಿ ಕಲಾವಂತರ ವಿಷಯ ಎಲ್ಲಿ ನಡೆದೈತಪ್ಪ ಅಂತಂದ್ರ, ಕತ್ತಿಗೆ ಮತ್ತು ಸಿಂಹಕ್ಕ ಒಮ್ಮೆ ವಾದ ನಡೆದಿತ್ತು.
ಏನೋ ವಾದ ನಡೆದಿತ್ತು.
ಸಿಂಹಕ್ಕ ಕತ್ತಿಗೆ ವಾದ ನಡೆದಿತ್ತು.
ಮತ್ತು ಕತ್ತಿಗೆ. ಹೌದೌದು. ಹೌದು.
ಹಳೆಯ ನಿನಗಂತ ತಳಗನಿದ್ದಿ.
ಹೌದು.
ವಿಡಿಯೋ ಮಾಡ್ಕರೆ ಅವ್ರಿಗೆಲ್ಲ ಬಿಟ್ಟಿ ಮತ್ತ.
ಹೌದೌದು.
ಹೌದು.
ಕತ್ತಿಗೆ ಸಿಂಹಕ್ಕೊಂದು ವಾದ ನಡೆದಿತ್ತು.
ಹೌದು.
ನಡೆಯುವಂತ ಸಂದರ್ಭದೊಳಗ ಆ ಸಿಂಹ ಇದ್ದದ ಕತ್ತಿಗೆ ಕೇಳ್ತದ.
ಏನಾಗ್ಯದ್ರಿ ಸರ? ಏನೋ ಶಿವ ಇದ್ದದ ಕತ್ತಿಗೆ ಕೇಳ್ತದ ಮಾತ.
ಏನ್ ಕೇಳ್ತೈತಿಪ್ಪ ಅಂತಂದ್ರ, ಈ ಆಕಾಶದ ಬಣ್ಣ
ಏನ್ ಕೇಳಿದ್ರಿ ಸರ್ ಮಾತ? ಯಾವ್ದೈತಿ?
ಯಾವುದೈತಿ?
ಹೌದೌದು, ಶಿವ ಕೇಳಿತು.
ಅವಾಗ ಕತ್ತಿ ಹೇಳ್ತದ,
ಏನ್ ಹೇಳ್ತಿ ಕತ್ತಿ ಮಾತ?
ಕಪ್ಪೈತಿ ಅಂದ್ರ ಕರಿದೈತಿ ಅಂತ ಹೇಳ್ತದ
ಕರ್ಗೈತಿ ಅಂತ ಹೇಳ್ತತ್ತ.
ಕತ್ತಿ.
ಹೌದು.
ಇಲ್ಲ, ಕಪ್ಪಿಲ್ಲ, ನೀಲಿ ಐತಿ ಅಂತೇಳಿ ಸಿಂಹ ಹೇಳ್ತೈತಿ.
ಹೌದೌದು.
ಅವಾಗ ಸಿಂಹಕ್ಕ ಮತ್ತ ಕತ್ತಿಗೆ ವಾದ ಚಾಲು ಆಕೈತಿ.
ವಾಕ್ವಾದ ಚಲೋ ಆಗ್ತೈತಿ.
ಆ ಇಬ್ರು ಮಂದಿ ಜಗಳ ಹೋಗಿ ಆ ರಾಜ್ಯದ ಆ ಭಾಗದ ರಾಜ್ಯದ ರಾಜನ ಕಡೆ ಹೋಗ್ತೈತಿ ನ್ಯಾಯ.
ನ್ಯಾಯ. ಹೌದೌದು.
ಅವಾಗ ರಾಜ ದಂಡಿ ನಿಂತು ಕೂಡ್ಲೆ ಆ ರಾಜ ಕರೆದ, ಯಾಕಪ್ಪ ಯಾಕೆ ಬಂದಿರಿ, ಸಿಂಹ ಮತ್ತ ಕತ್ತಿ ಕೂಡಿ ನೀವು ಎದಕ್ಕೆ ಬಂದಿರಿ?
ಏನಾಗ್ಯದ್ರಿ ನಿಮ್ಮಲ್ಲಿ?
ಇಲ್ಲ ರಾಜರ, ಮತ್ತ ನಾ ಹಿಂಗ ಪ್ರಶ್ನೆ ಕೇಳಿದ್ನಿ, ಏನಪ್ಪಾ ಅಂತಂದ್ರ ಆಕಾಶದ ಕಲರ್ ಯಾವುದೈತಿ?
ಹೌದು.
ಅವಾಗ ಕತ್ತಿ ಹೇಳ್ತು ಕಪ್ಪೈತಿ. ನಾ ಅಲ್ಲ, ಕಪ್ಪಲ್ಲ, ನಾ ಹೇಳಿನಿ ನೀಲಿ ಐತಿ ಅಂತೇಳಿ ನಾ ಹೇಳಿನಿ.
ನೀಲಿ ಐತಿ ಅಂತ ಹೇಳೇನಿ ಅಂತ ಹೇಳಿದ್ಲು. ಹೌದು.
ಅದಕ್ಕೆ ಈ ತರ ಯಾವ್ದು ಖರೆ ಸುಳ್ಳು ಅನ್ನೋದು ನೀವ ನಿರ್ಧಾರ ಮಾಡ್ರಿ ಅಂತೇಳಿ
ಯಾವುದು ಸುಳ್ಳ ರಾಜಾಗ ಹೇಳಿದ್ರು ಎರಡು ಕೂಡಿ.
ರಾಜ ಹೇಳ್ತಾರ.
ಹೌದೌದು.
ಅವಾಗ ರಾಜ ಹೇಳ್ತ ವಿಚಾರ ಮಾಡಿ
ಏನು ಹೇಳದ ರಾಜ ಮಾತ?
ಆ ರಾಜ್ಯದ ಇರ್ತಕ್ಕಂಥ ರಾಜನ ಸೇನಾಧಿಪತಿಗಳನ್ನ ಕರೆದ ಈ ಸಿಂಹನ ಒಳಗೆ ಹಾಕ್ರಿ ಅಂತಂತಾನ.
ಏನು ಈ ಶಿವನ್ ಹಿಡ್ದ ಒಳ ಹಾಕ್ರಿ.
ಒಳಗ್ ಹಾಕ್ರಿ.
ಹೌದು.
ಅವಾಗ ಸಿಂಹ ವಿಚಾರ ಮಾಡ್ತದ.
ಏನಂತ?
ಏನ್ ವಿಚಾರ ಮಾಡ್ತೈತಿಪ್ಪ ಅಂತಂದ್ರ, ಆ ರಾಜ ಕೇಳ್ತೈತಿ, ಇಲ್ಲಪ್ಪ ನಾ ಇದ್ದಂಗ ಇದ್ದಂಗ ಹೇಳಿದೀನಿ, ಇದ್ದದಿದ್ದ
ಹಾ ಹಾ. ಏನ್ ಕೇಳ್ತದ ಮಾತ? ಇದ್ದಕ್ಕಿದ್ದಂಗ ಹೇಳಿ ನನ್ನ ಯಾಕೆ ಒಳಗೆ ಹಾಕಕೈತಿ ಅಂತ ಕೇಳ್ತು ಮಾತ.
ಆಕಾಶದ ಕಲರ್ ನೀಲಿ ಐತಿ, ನಾ ನೀಲಿ ಐತಿ ಅಂತ ಹೇಳಿನಿ, ಆದ್ರೆ ನನಗೆ ಯಾಕ ಇದು ಶಿಕ್ಷೆ ಅನ್ನುವಂಥ ಮಾತ ಶಿವ ಕೇಳ್ತೈತಿ, ರಾಜ ಕೇಳ್ತೈತಿ.
ಹೌದು. ಹೌದೌದು. ಶಿವ ಕೇಳ್ತದ ರಾಜಾಗ. ಹೌದು.
ಅವಾಗ ರಾಜ ಹೇಳ್ತಾನ,
ಏನು ಹೇಳಿದ್ರು ಸರ್ ಮಾತ?
ನಿನ್ನ ಎದಕ್ ಒಳಗ್ ಹಾಕತ್ತೀನಪ್ಪ ಅಂತಂದ್ರ, ನೀ ಆ ಕತ್ತಿ ಜೋಡಿ ವಾದ ಹಾಕಿದ್ದ
ಹಾ, ದೊಡ್ಡ ತಪ್ಪೈತಿ.
ತಪ್ಪೈತಿ, ಅದಕ್ಕಾಗಿ ಒಳಗ್ ಹಾಕಕತ್ತೀನಿ.
ಹೌದೌದು.
ಇವತ್ತು ದಿನ ಜೋಡಿ ನಾ ವಾದ ಹಾಕೋದು ಏನಾಗೈತಿಪ್ಪ ಅಂತಂದ್ರ ಕತ್ತಿ ಜೋಡಿ ವಾದ ಹಾಕದಂಗ ಆಗೈತಿ.
ಇದು ವಾದ ಬಂದಾಗು ಸಂಬಂಧನ
ಈ ಬೂದಾಳ ಕತ್ತಿ ಜೋಡಿ ವಾದ ಹಾಕಿದಂಗ ಆಗೈತಿ. ಅದಕ್ಕ ರಾಜ ಹೇಳುದು ಕರೆಕ್ಟ್ ಐತಿ.
ಇವ್ರು ರಾಜರೇ.
ಹಾ, ನಾವು ಶಿವ ಅದ ಕತ್ತಿ.
ಏ, ಆಗಲ್ಲ ಆಗಲ್ಲ.
ಅದಕ್ಕ ವಿಷಯ ಎಲ್ಲಿಗೆ ಬಂದು ಮುಟ್ಟೈತಿಪ್ಪ ಅಂತಂದ್ರೆ,
ಎಲ್ಲಿ ಬಂದ್ಬಿಟ್ಟದ್ರ ಸರ್ ವಿಷಯ?
ಜೀವನ ಅನ್ನೋದು ಬಹಳ ಕೆಟ್ಟೈತಿ.
ಹೌದೌದು.
ಜೀವನದೊಳಗ ತಿಳಿದ್ರ ಇದು 3 ದಿನದ ಸಂತಿ.
ಹೌದು.
ಯಾಕೆ ಮಾಡತ್ತಿ ವನ ಚಿಂತಿ?
ಹೌದ್.
ಮೂರು ದಿನದ ಸಂತಿ.
ಯಾಕೆ ಮಾಡತ್ತಿ ಹೊರ ಚಿಂತೆ?
ಮಾತಾಡಿದ್ರೆ ಹೋತ ಮುತ್ತ ಹೊಡೆದ್ರೆ ಹೋತ, ಮಾತಿಗೆ ಮಾತಾ ತರ್ಕ ಹಿಡಿ.
ಗುರ್ತ ಹಿಡಿ.
ಮತ್ತೆ ಹೀನಗ ಮುಂದೆ ತಪ್ಪಿದಲ್ಲ ಎಡಿ.
ಹೌದೌದು.
ಹೌದಾ?
ಮಾತಿಗಾಗಿ ಮತ್ತೆ ಉಳ್ಳ ರಾಮಚಂದ್ರ ನಡೆದು ಅರಣ್ಯದ ಕಡಿ.
ಹೌದು.
ಹೆಂಗೈತಪ್ಪ ಅಂತಂದ್ರ, ಸಿದ್ದು ಮಾಸ್ತರ್ ನೀ ಮಾತಾಡತ್ತಿ ಭಾಳ ಶಾನೆ ಅದೇ.
ಹೌದ್.
ಅದಕ್ಕೆ ನನಗ ನಿನಗ ಹೊಂದಾಣಿಕೆ ಆಗುವತ್ತದ.
ಹೌದೌದು.
ಎತ್ತೆರಿಗೆ ಕ್ವಾನ್ ಕೆರೆಗೆ ನಡ್ದಂಗ ಆಗೈತಿ. ಎದ್ದು ಉಡ್ದಲ್ಲದ ವಿಷಯ ಗಟ್ಟಿಗೆ ಐತಪ್ಪ ಅಂತಂದ್ರ ಗಟ್ಟಿಗೆ ಕೂತ ಆ ವಿಷಯ ಚರ್ಚೆ ಮಾಡಿ ಮುಂದೆ ಹೋಗ್ಬೇಕಾಗ್ತೈತಿ.
ನಾವೇನು ಹೇಳ್ತೇವು, ನೀವೇನು ಹೇಳ್ತೀರಿ? ಹೌದು. ಹೌದೌದು.
ಮಾವ ಹಳೆಯ ಅನ್ನೋದನ್ನ ಭಾಳ ಅಸದ್ದಲ್ಲ, ಅದಕ್ಕೆ ಏನ್ರ ಸಂಬಂಧ ಬೇಕ? ದಿವಸ ಹೋಗೋರ್ಗೆ ಏ ನನಗ್ಯಾಕೆ ಮಾವ ಅಂತ ಕೇಳ್ತಾರೆ.
ಹೌದು.
ಯಾರೇ ಮಾಮ ಅಂತ ಕರೆದ್ರಪ್ಪ ಅಂತ ನನಗ್ಯಾಕೆ ಮಾವ ಅಂತ ಕೇಳ್ತಾರೆ.
ಹೌದು.
ನಾ ಅದಕ್ಕೆ ನನಗೆ ಯಾಕೆ ಮಾವ ಅನ್ನತ್ತಿ ಅಂತೇಳಿ ನಿನಗೆ ಪ್ರಶ್ನೆ ಕೇಳತ್ತನ್ನ.
ಹೌದೌದು.
ಗುರುತ.
ಗುರುತು ಬೇಕು, ಖೂನ್ ಬೇಕು, ಆಧಾರ ಬೇಕು, ಲೇಖ ಬೇಕು. ಸಿದ್ಧಾರ್ಥಿಕ ವಿಷಯದೊಳಗೆ ಬಂದ್ರು ಓಕೆ.
ಓಕೆ ಚಸ್.
ಹೆಂಗಂತಾರ್ರಿ? ಅದಕ್ಕೆ ವಿಷಯ ಇಷ್ಟೈತಿ. ಸಭಿಕರಿಗೆಲ್ಲ ಗೊತ್ತಾಗಿರ್ಬೋದು. ಅನ್ನದ ಅಗಳ ಒಂದು ಸ್ವಲ್ಪ ಹೆಚ್ಚಿಗೆ ನೋಡ್ರೆ
ಗೊತ್ತಾಗ್ತೈತಿ. ಕುದ್ದೈತಿ ಕುದ್ದೈತೆ ಇಲ್ಲೋ?
ಗೊತ್ತಾಕೈತಿ. ಇಲ್ಲ.
ಹೌದು.
ಅದಕ್ಕೆ ವಿಷಯ ಸಿದ್ಧಾರ್ಥಿಕ ವಿಷಯಗಳನ್ನ ಈಗಾಗಲೇ ಬಹಳ ಮಾರ್ಮಿಕವಾಗಿ ಮಾತಾಡ್ರು. ಏ ಗಪ್ಪಣ ಪೂಜಾರಿ 500 10,000. ವಿಷಯ ಹೆಂಗೈತಪ್ಪ ಅಂತಂದ್ರೆ,
ಹೆಂಗ್ರಿ ಸರ?
ನಮಗೊಂದು ಪ್ರಶ್ನೆ ಕೇಳಿದ್ರ ಅವ್ರು.
ಏನು ಕೇಳಿದ್ರಿ ಪ್ರಶ್ನೆ?
ಏನ ವಿಚಾರ ಮಾಡ್ರಿ ಅಂತಾರ ಅವ್ರು.
ಹೌದು.
ಮಾಳಿಂಗರಾಯ ವರ್ಷಕ್ಕೊಮ್ಮೆ ದೀಪಾವಳಿಗೆ ಹುಲಜಂತಿ ಒಳಗೆ ಮುಂಡಾಸ ಆಕೈತಿ, ಗುರ್ತಿಗೆ ಶಿವಪಾರ್ವತಿ ಬಂದ ಸುತ್ತಾರ.
ಮುಂಡ ಸರ್.
ಅದು ನಿಮ್ಮಲ್ಲಿ ಏನು ಗುರ್ತ? ವರ್ಷಕ್ಕೊಮ್ಮೆ ಚಟ್ಟಿ ಜಾತ್ರೆಗೆ ಅಮೋಘಸಿದ್ಧನ ಜಾತ್ರೆ ಆಕೈತಿ, ನಿಮ್ಮಲ್ಲಿ ಏನು ಖೂನ್ ಐತಿ?
ಹೌದು.
ನನಗೆ ತಿಳಿದಷ್ಟು ನಾ ಹೇಳೇನೆ. ಸಂಗಾಡ ಬೈಲು ಭೂತಾಸಿದ್ನ ಕರ್ಕೊಂಡು ಹೋಮದ ಕಣ್ಣು ನೇಮದ ಬೆತ್ತ ಭಂಡಾರ ಬಡವಗ ಭಾಗ್ಯ ಬಂಜಿಗೆ ಫಲ ಮಕ್ಕಳಿಗೆ ಬರ್ತಾನ.
ಹೌದಾ?
ಮುಂದ್ರಂದಿ ಹಿಂದ್ ತಂದಿ.
ಮುಂದೆ ತಂದೆ ಮುಂದೆ ನಂದಿಗೆ ಮಾಡ್ಕೊಂಡು ಹಿಂದೆ ತಂದೆಗೆ ಸರ್ ಕರ್ಕೊಂಡು ಸಾಕ್ಷಾತ್ ಪರಮಾತ್ಮನ ಕರ್ಕೊಂಡು ಭೂಮಿಗೆ ಇಳ್ದಾನ. ಅವ ಏನು ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತು ಹೇಳೇನ.
ಎಲ್ಲ ಬಂದದ ಸಂಘ.
ಏನ ವಿಚಾರ ಮಾಡ್ರಿ, ವಿಚಾರ ಮಾಡೋ ಅವಶ್ಯಕತೆ ಇಲ್ಲ. ಗೊತ್ತಿದ್ರೆ ಹೇಳ್ಬೋದು, ನಂದೇನು ಅಭ್ಯಂತರ ಇಲ್ಲ. ಇನ್ನ ನಾವೊಂದು ಕೇಳಿ, ನಮ್ಮಲ್ಲೇ ಹಿಂಗ ನಮ್ಮ ಗುಡಿಗಳ ಮುಂದೆ ಪಾದಗಟ್ಟಿ ಕಂಬ ಪಲ್ಲಕ್ಕಿ ಒಳಗ ಮೂರ್ತಿ ಮಾಲಗಂಬ ಅದಾವು. ಈ ಕಾರಣದಿಂದ ಬಂದಾವು, ನಿಮ್ಮಲ್ಲೇ ಅದಾವ.
ಹೆಂಗ್ ಬಂದು?
ಹೆಂಗ ಬಂದು ಅಂದ ಕೂಡಲೇ ಡೊಳ್ಳಾಸುರನ ಬೀರಲಿಂಗೇಶ್ವರ ವಧ ಮಾಡ್ದ. ನಿನಗೆ ಹುಚ್ಚದೇನೇನ?
ತಲೆ ಬರುವರ್ತಿ ಮೆಂಟಲ್ ಇದೇನೇನ? ಡೊಳ್ಳಾಸುರನ ವಧ ಮಾಡಿದವ ಪರಮಾತ್ಮ.
ಬೀರ್ದೇವ್ರ ಹೆಂಗ್ ಮಾಡ್ತಾ ಮತ್ ಪಲ್ಲಕ್ಕಿ ಹೆಂಗ್ ಕುಂಡತ ಬೀರ್ದೇವ್ರ?
ನಿನ್ನ ಕುಬೆ ಇತ್ತಂದ್ರ ಈ ಮಾಸ್ತರ ಇದು ಮಾವನ ಬಿಡದ, ಇದು ವ್ಯವಹಾರ ಬೇರೆ ಐತಿ. ನಿನ್ನ ಕುಬೆ ಇತ್ತಂದ್ರ ಇನ್ನು ಸಭಿಕರೊಳಗ, ಸಭಿಕರ ಮುಂದ ಆ ಬಾವಾನ ಬಿರುದೊಳಗ ಒಳಗ ಇವು ಅದಾವತ್ತೇಳಿ ಮಾತಾಡೇನ, ಮಾತಾಡನಿಲ್ರಿ? ಪಾದಗಟ್ಟಿ ಮಾಲಗಂಬದ ಆತ ಅದಾವತ್ತೇಳಿ ಮಾತಾಡೇನಿಲ್ರಿ? ನಿನ್ನ ಕುಬೆ ಇತ್ತಂದ್ರ ಖರೇ ನೀ ಮಾಳಿಂಗರಾಯನ ಮಟ್ಟ ಮನ್ಯಾಗ ಹಾಡಿಕೆ ಮಾಡಕ್ ನಿಂತಿದೀಪ ಅಂತಂದ್ರ ಬಾವಾನ 52 ಬಿರ್ದಾವಳಿ ಒಳಗ ಆ ಮಾಲಗಂಬ ಪಾದಗಟ್ಟಿ ಮತ್ತ ಪಲ್ಲಕ್ಕಿ ಮೆರದ ಪಲ್ಲಕ್ಕಿಯಲ್ಲಿ ಮೆರ್ತಕ್ಕಂತ ಆ ಮೂರ್ತಿನ ತಗ ತೋರ್ಸು. 52 ಬಿರ್ದಾವಳಿ ಒಳಗ ನಿನಗೆ ಭಾಳ ಮಾತಾಡಂಗಿಲ್ಲ ಹೆಚ್ಚು. ಏನು ಮಾತಾಡ್ತಿ? ತಲೆ ಬರ್ಬೇಕ್ಲಿಂದ ಡೊಳ್ಳಾಸುರನ ವಧ ಪರಮಾತ್ಮ ಮಾಡ್ಯಾನ, ಬೀರಪ್ಪ ಮಾಡ್ಯಾನು?
ಬೀರ್ದೇವ್ರ ಮಾಡಿಲ್ಲ. ಬೀರ್ದೇವ್ರ ಕೊನೆ ಸುರ್ತ ಇದ್ರು ಹೊಡೆದನು.
ಹೌದು.
ಯಾಕಡೆ ಮಾತಾಡ್ತೀರಿ? ಏನು ಜನರು ಜನ ಮರಳು ಜಾತ್ರೆ ಮರಳು? ಹ, ಪರಮಾತ್ಮ ಡೊಳ್ಳಾಸುರನ ವಧ ಮಾಡ್ಯಾನ. ಇನ್ನ ವಿಷಯಗಳು ಭಾಳ ಅದಾವ ಸಿದ್ದು ಮಾಸ್ತರ.
ಇವ್ರ ಗುರುಗಳು ನೆಟ್ಟಗೆ ಮಾಡ್ಕೊಂಡಿಲ್ರಿ ಇವರು. ಇವ್ರ ಗಲ್ಲ ಹಿಡಿದು ಹಾಡಿಕೆ ಮಾಡೋ ಗುರು ಮಾಡ್ಕೊಂಡ್ರ ಇವ್ರು.
ಶಾಸ್ತ್ರ ಪುರಾಣಕ್ಕ ಸುಳ್ಳದಿಲ್ಲ ಸನಿಪ, ಶಾಣೆ ರಂಗ ಇವ ಮಾಡಬೇಡವನಪ್ಪ.
ಆತವನಪ್ಪ.
ಮಾತಾಡು.
ಗುರುವಿನ ಕೈಯಾಗ ಆಗಬೇಕು ನೀ ರೂಪ, ಗುರುವಿನ ಕೈಯಾಗ ಆಗಲಿಲ್ಲ ನೀ ರೂಪ.
ಖಂಡಿತ ಮಾತ
ಮಂಡಿಸಿ ಹೇಳ್ತೇನೆ ತುಂಬದ ನಿನ್ನ ಮಾಪ.
ಶಾಸ್ತ್ರ ಪುರಾಣಕ್ಕ
ರಂಗನಿ ಮಾಡಬೇಡವನಪ್ಪ. ಗುರುವಿನ ಕೈಯಾಗ ಆಗಬೇಕ ನೀ ರೂಪ, ಗುರುವಿನ ಕೈಯಾಗ ಆಗಬೇಕ ನೀ ರೂಪ. ಖಂಡಿತ ಮಾತ ಮಂಡಿಸಿ ಹೇಳ್ತೀನಿ ತುಂಬದ ನಿನ್ನ ಮಾಪ. ಹೌದು.
ಶಾಸ್ತ್ರ ಪುರಾಣಕ್ಕ ಸುಳುದಿಲ್ಲ ಸನಿಪ, ಶಾನೆ ರಂಗ ನೀ ಮಾಡಬೇಡವನಪ್ಪ, ಗುರುವಿನ ಕೈಯಾಗ ನೀ ಆಗಿಲ್ಲ ರೂಪ.
ಇನ್ನ ಆಗಿಲ್ಲ ನೀನು.
ಖಂಡಿತ ಮಾತ ಮಂಡಿಸಿ ಹೇಳ್ತಾನ ತುಂಬದ ನಿನ್ನ ಮಾಪ.
ಮಾಸ್ತರ.
ಛೇ ಛೇ.
ಏನ್ರಿ ಸರ, ಅದ ಬ್ಯಾಗರ್ ಮ್ಯಾಗ ಒಂದ ಬಸ್ಸು ಮಾಸ್ತರ್ ಐತೆ. ಅವ್ರ ಸಾಹಿತ್ಯ ಹಾಕಿದ್ರೆ ಭೂತ ಮಾಸ್ತರ್ ಯಾಕಂತಾರ?
ಗಪ್ ಮಾರ, ಯಾರ ಸಾಹಿತ್ಯ ಹಾಡೋದ್ರ ಗಪ್ಪ, ನನ್ ತಲೆ ಔಟ್ ಮಾಡ್ಬೇಡ ನೀ. ವಿಷಯ ಹೆಂಗೈತಿಪ್ಪ ಅಂತಂದ್ರ, ಮೊದಲ ಒಳ್ಳೆ ಗುರುವಿನ ಶಿಷ್ಯ ಮಗಾಗ ಒಳ್ಳೆ ಗುರುವಿನ ಶಿಷ್ಯಮಗಾಗಿ ಒಳ್ಳೆ ಒಂದು ಬೋಧವನ್ನು ತೆಗೆದುಕೊಂಡ ವಿಷಯ ಹೆಂಗೈತಪ್ಪ ಅಂತಂದ್ರೆ, ನೀ ನಮ್ಮ ಕಡೆಯಲ್ಲಿ ಸಿಕ್ಕಿದಪ್ಪ ಅಂತಂದ್ರೆ ಪಾಪವ ಬಾಗಲಕೋಟೆ ಜಿಲ್ಲಾ ಒಂದು ಒಳ್ಳೆ ಮನರಂಜನೆ ಮಾಡಿ ಎಲ್ಲರೂ ಕೂಡ ಒಳ್ಳೆ ಒಂದು ಮನರಂಜನೆ ತೆಗೆದುಕೊಳ್ಳಬೇಕಂತೇಳಿ ಕುಂತಾರ. ನಿನಗೆ ಒಟ್ಟ ಒಂದ ಮಾತ, ಮಾವ ಹಳೆ ಅಂದ್ ಬಿಡದು ನಿನಗೆ ಆಗಂಗಿಲ್ಲ ಬಿ, ನಿನಗೆ ಇನ್ನು ಹೋಗಂಗಿಲ್ಲ ಬಿ. ಮುಂದಿನ ಸಂದಿಗೆ 52 ಬಿರ್ದಾವಳಿ ಒಳಗೆ ನೀವು ಓಡಿ ಹೋಗಿದಿ. ಈಗ ಮಾವ ಹಳೆಯನ ಉದ್ದೇಶದಿಂದ ಓಡಿ ಹೋಗಿದಿ. ಹೊಳ್ಳಿ ಬಂದು 52 ಬಿರ್ದಾವಳಿ ಮಾಲಗಂಬ ಮತ್ತು ಪಾದಗಟ್ಟಿ ರುಂಡ್ ಪಲ್ಲಕ್ಕಿ ಆಗಿ ಬರೋದ ಅವ್ ತೋರ್ಸ್ಕೊಟ್ಟ ಪುರಾ ಅಂತಂದು ತೋರ್ಸ್ಬೇಕು ನಂಗೆ ಎಲ್ಲರಿಗೂ, ನನಗಲ್ಲ ದೈವಕ್ಕೆ ತೋರ್ಸ. ಹಾ, ಮತ್ತು ಡೊಳ್ಳಾಸುರನ ಬೀರ್ಲಿಂಗ ವಧ ಮಾಡಿದಂತೇಳಿ ಅದು ಪುರಾಣದಾಗ ತೋರ್ಸ್ಬೇಕ. ಅದಕ್ಕೆ ಭಾಳ ಮಾತಾಡಂಗಿಲ್ಲ. ದಾನ ಧರ್ಮ ಅನ್ನೋದು ವಿಷಯ ಭಾಳ ಎಲ್ಲಿ ಹೋಗಿ ಎಲ್ಲಿ ಬಿಟ್ಟು ನಂದು ಇರು ಗೊತ್ತ. ಏ ಮೂರನೇ ಪಾದ ನಾ ಕೇಳ್ತಾನ, ನೀ ಮೂರನೇ ಪಾದ, ಒಂದನೇ ಪಾದ ಭೂಮಿಯಾಗಿಟ್ಟ, ಎರಡನೇ ಪಾದ ತಲೆ ಮ್ಯಾಗ ಇಟ್ಟ, ಮೂರನೇ ಪಾದ ಎಲ್ಲಿ ಹೋಗೈತಿ ಕೇಳತನ್ನ. ಏನ ಹುಚ್ಚಿಗತಿ ಮಾತಾಡತ್ತೇನ?
ಇನ್ನ ಎಲ್ಲಿ ಸುದ್ದಿ ಇಲ್ಲ ತರದ.
ನಾ ಮೂರನೇ ಪಾದದ ಕೇಳ್ತಾನ. ಒಂದನೇ ಪಾದ ಭೂಮಿ ಮ್ಯಾಗ ಇಟ್ಟ, ಭೂಮಿ ತುಂಬಿ ತುಳಿತ, ಇಡಾಕ ಜಾಗ ಇಲ್ಲ ಆಯ್ತು. ಎರಡನೇ ತಲೆ ಮ್ಯಾಗ ಇಟ್ಟ, ಮೂರನೇ ಪಾದ ಎಲ್ಲಿಟ್ಟ ಕೇಳನ್ನ.
ಅದ ರೀ ಮೂರನೇದಲ್ಲಿ ಹೋಯ್ತ.
ತಗೊಂಬಾತೇಳ್ರಿ ಲೇಖ, ಅದ ಲೇಖ ತಗೊಂಬಾತೇಳ್ರಿ. ವಿಷಯ ಹೆಂಗೈತಿ, ಹುಚ್ಚಿಗಿತ್ತಿ ಮಾತಾಡೋದಲ್ಲ. ಯಾರ್ದ್ರಿಗೆ ಹೇಳ್ಯಾರಪ್ಪ ಅಂತಂದ್ರೆ ಕೇಳಿ ಮಾತಾಡೋದಿಲ್ಲ. ಅದು ಪುರಾಣ ಶ್ರೀಮದ್ ಭಾಗವತದೊಳಗೆ ಲೇಖ ಐತಿ ಅದು. ಬಲಿ ಚಕ್ರವರ್ತಿ ಒಂದನೇ ಪಾದ ಎಲ್ಲಿಟ್ಟ, ಎರಡನೇ ಪಾದ ಎಲ್ಲಿಟ್ಟ, ಮೂರನೇ ಪಾದ ಎಲ್ಲಿಟ್ಟ ಅನ್ನೋದು ಶ್ರೀಮದ್ ಭಾಗವತದೊಳಗೆ ಉಲ್ಲೇಖ ಐತಿ. ಅದಕ್ಕೆ ಭಾಳ ಮಾತಾಡಂಗಿಲ್ಲ. ದಾನ ಧರ್ಮ, ದಾನದ ನಮಗೈತಿ. ಒಂದಾನೊಂದ್ ದಿನ ಏನಪ್ಪಾ ಅಂತಂದ್ರೆ ಇಬ್ಬರು ಸತಿಪತಿಗಳ ಕೂಡಿ ಭಾಳ ಕಡು ಬಡವರಿದ್ರು.
ಏನಾಗ್ಯದ್ರಿ ಸರ? ಬಹಳ ಕಡುಬಡವರು ಇರ್ತಾರೆ ಗಂಡ ಹೆಂಡತಿ.
ಭಾಳ ಕಡು ಬಡವರಿದ್ರು.
ಹೌದು.
ಆ ಸಮಯದೊಳಗೆ ಒಂದು ದಿನ ಏನಾಯ್ತಪ್ಪ ಅಂತಂದ್ರೆ, ಕಡು ಬಡವ್ರು ಅಂತಂದ್ರ ಒಂದ ರೊಟ್ಟಿ ಮಾಡ್ತಿದ್ರು, ಒಂದ ಗ್ಲಾಸ್ ಅಂಬ್ಲಿ
ಏನಾಗ್ಯದ್ರಿ ಸರ? ಕುಡಿತಿದ್ರು.
ಒಂದ ರೊಟ್ಟಿ ಒಳಗೆ ಅರ್ಧ ಭಾಗ ಹೆಂಡತಿ ತಿಂತಿದ್ಳು,
ಅರ್ಧ ಭಾಗ ಗಂಡ ತಿಂತಿದ್ದ.
ಒಂದು ಗ್ಲಾಸ್ ಅಂಬ್ಲಿ ಒಳಗೆ ಅರ್ಧ ಗ್ಲಾಸ್
ಹೆಂಡತಿ, ಅರ್ಧ ಗ್ಲಾಸ್ ಗಂಡ ಹೌದೌದು.
ಗಂಡ ಕುಡಿತಿದ್ರು. ಒಂದಿನ ಏನಾಗಿತ್ತಪ್ಪ ಅಂತಂದ್ರೆ ಹೆಂಡತಿ ಆ ಗಂಡ ತೋಟಕ್ಕೆ ಕೆಲ್ಸಕ್ಕೆ ಹೋದಾಗ ಹೆಂಡತಿ ಒಂದು ರೊಟ್ಟಿ ತಗೊಂಡು ಅಂಬ್ಲಿ ಒಂದು ಅರ್ಧ ಒಂದು ಗ್ಲಾಸ್ ತಗೊಂಡು ಗಂಡಗೆ ಊಟಕ್ಕೆ ಹೋಯ್ತಾಳ.
ಹೌದೌದು. ಹೌದೌದು.
ಅವಾಗ ಏನಾಗ್ತಿತ್ತಪ್ಪ ಅಂತಂದ್ರ,
ಏನಾಗ್ಯದ್ರಿ ಸರ?
ಹೆಂಡತಿ ಅರ್ಧ ರೊಟ್ಟಿ ತಿಂದಿದ್ದಳು, ಗಂಡ
ಹೌದು.
ಆ ಅರ್ಧದೊಳಗೆ ಗಿರ್ದಾ ರೊಟ್ಟಿ ತಿಂದಿದ್ದ.
ಹೌದ್.
ಅವಾಗ ಒಬ್ಬ ಭಿಕ್ಷುಕ ಬಂದ, ಯಪ್ಪ ನನಗೆ ಭಾಳ ಹಸುವಾಗ್ಯಾವ, ನನ್ನ ಜೀವ ಹೋಗುವಂತ ಪರಿಸ್ಥಿತಿ ಐತಿ, ನನಗೊಂದು ಸ್ವಲ್ಪ ಏನ್ರ ಊಟಕ್ಕೆ ಕೊಡ್ರಿ.
ಹಾ. ಹೌದು. ಹೌದ್ ಹೌದ್.
ಅಲ್ಲಪ್ಪ, ಆಗ ಬಂದಿದ್ರೆ ಏನಾದ್ರ ಅರ್ಧ ರೊಟ್ಟಿ ಇತ್ತು ನಿಂಗೆ ಕೊಡ್ತಿದ್ನಿ, ಆದ್ರೆ ಗಿರ್ದ ಉಳ್ದೈತಿ, ಅಷ್ಟಾದ್ರೆ ಕೊಡಪ್ಪ ಅಂತೇಳಿ ಕೇಳ್ತಾನೆ.
ಹೌದ್.
ಅವಾಗ ಅರ್ಧ ಗಿರ್ದ ರೊಟ್ಟಿ ಆ ಅರ್ಧ ಅಂಬ್ಲಿ ಒಳಗೆ ಅರ್ಧ ಅಂಬ್ಲಿ ಕುಡ್ದಿದ್ದ.
ಹಾ. ಹೌದು.
ಗಿರ್ದ ಅಂಬ್ಲಿ ಯಾರಿಗೆ? ಆ ಭಿಕ್ಷೆ ಕೊಡ್ತಾನ.
ಹೌದ್.
ನಿಮಗೆ ಒಳ್ಳೇದಾಗ ಆ ಗಿರ್ದ ರೊಟ್ಟಿ ತಿಂದ ಅಂಬ್ಲಿ ಕುಡ್ದ ಆ ಭಿಕ್ಷುಕ ಆಶೀರ್ವಾದ ಮಾಡ್ತಾನೆ, ನಿಮಗೆ ಯಾವಾಗಿದ್ರು ಒಳ್ಳೇದಾಕತಿ, ಚಲೋ ಆಕತಿ, ಆಶೀರ್ವಾದ ಮಾಡ್ತಾನ.
ಹಾ ಹಾ. ಹಾ. ಹೌದ್.
ಆಶೀರ್ವಾದ ಮಾಡಿ ಹೋದ ಕೂಡಲೇ ಆ ಊರಾಗ ಈ ಮಂಕ್ನಿ ಅಂತ ಗ್ರಾಮದೊಳಗ ಒಬ್ಬ ಬಂಗಾರ ಮಾರುವಂತ ಸಾವ್ಕಾರ ಬರ್ತಾನ.
ಹಾ. ಪತ್ತಾರ.
ಹಾ.
ಹೌದ್.
ಬಂದ ಕೂಡಲೇ ಏನ್ ಹೇಳ್ತಾನಪ್ಪ ಅಂತಂದ್ರೆ, ಯಾರ್ಯಾರು ಎಷ್ಟು ಪುಣ್ಯ ಮಾಡಿರಿ ಅವ್ರಿಗೆ ಅಷ್ಟಷ್ಟ ಬಂಗಾರ ಕೊಡ್ತೀನಿ.
ಹಾ. ಪುಣ್ಯ ಮಾಡಿದವ್ರಿಗೆ.
ಹಾ.
ಹೌದ್.
ನಿಮ್ಮ ಚೀಟಿ ಬರ್ದ್ ಹಾಕ್ರಿ,
ಹಾ ಹಾ.
ಅಷ್ಟಷ್ಟು ಬಂಗಾರ ಕೊಡ್ತೀನಿ ಅಂದ ಕೂಡಲೇ ಎಲ್ಲಾರು ನಾ ಅದನ್ನ ಮಾಡಿದ ಚೀಟಿ ಬರುದ ಹಾಕೋದ.
ಹೌದ್.
ಅದು ಏನ ಆಗುವತ್ತು. ಅವಾಗ ಆ ಬಡವನ ಹೆಂಡತಿಗೆ ಕಿವಿಗೆ ಬೀಳ್ತೈತಿ, ಹಿಂಗ ಪುಣ್ಯ ಮಾಡಿದವ್ರಿಗೆ ಹಿಂಗ ಬಂಗಾರ ಕೊಡತ್ತಾರ.
ಹಾ ಹಾ, ಬಡವನೇ ಹೆಂಡತಿ. ಹೌದ್.
ಆ ಬಡವಿದ್ದವ ಬಂದು ಊರಾಗ ನಾಲ್ಕು ಮಂದಿ ಹಿರಿಯರಿಗೆ ಕೇಳ್ತಾನ.
ಏನಂತ ಕೇಳ್ತಾನ?
ನಾನು ಹಿಂಗ ಒಬ್ಬ ಭಿಕ್ಷುಕ ಬಂದಿದ್ದ, ಇಷ್ಟ ಗಿರ್ದಾ ರೊಟ್ಟಿ ಭಿಕ್ಷಾ ಮಾಡೀನಿ, ಗಿರ್ದಾ ಬಟ್ಲ ಅಂಬಲಿ ಮಾಡೀನಿ.
ಹಾ ಹಾ. ಭಿಕ್ಷಾ ಮಾಡೀನಿ. ಹೌದ್.
ಅವಾಗ ನೀವು ಮಾಡ್ರೆ ಮಾಡಿರ್ಬೋದು, ಏನ್ರೆ ಆಗ್ಬೋದಾರ ಚೀಟಿ ಬರ್ದ ಅಲ್ಲಿ ಪತ್ತಾರನ ತಕಡ್ಯಾಗ ಹಾಕು.
ಹಾ. ಹೌದ್.
ಅವಾಗ ಆ ಬಡವಿದ್ದ ಹೋಗಿ ಆ ಗಿರ್ದಾ ರೊಟ್ಟಿ ದಾನ ಮಾಡೀನಿ, ಗಿರ್ದಾ ಗ್ಲಾಸ್ ದಾನ ಮಾಡೀನಿ, ಚೀಟಿ ಬರೆದು ಹೋಗಿತಾನ.
ಅಂಬ್ಲಿ ಹಾ.
ಅವಾಗ ಪತ್ತಾರ
ಹಾ ಹಾ.
ಆ ಬಂಗಾರ ಹಾಕಾಕ್ತಾನ.
ಹೌದ್.
ಒಂದು ತೊಲೆ ಹಾಕಿದ, ಎರಡು ತೊಲೆ ಹಾಕಿದ, ಆಯಾ ಅಂಗಡಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಬಂಗಾರವನ್ನ ತಕ್ಕಡಿ ಒಳಗೆ ಹಾಕಿದ.
ಹಾಕಿದ. ತೂಕಕ್ಕ.
ಆದ್ರ ಚೀಟಿ
ಹಾ.
ಎಳ್ಳಿಲ್ಲ.
ಹೌದು.
ಎಳ್ಳಿಲ್ಲ ಅಂದ ಕೂಡಲೇ ಆ ಪತ್ತಾರ ಇದ್ದವ ಬಂಗಾರ ಕೊಡ್ಲಿಲ್ಲ.
ಹಾ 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 ಹಾ.
ಇನ್ನ ಹೆಂಡತಿಗೆ ಏನ್ ಹೇಳ್ಬೇಕಂತೇಳಿ ತಿಳ್ಕೊಂಡ ಆ ದಾರಿ ಒಳಗೆ ಹೋಗುವಂತ ಸಂದರ್ಭದೊಳಗೆ ಒಂದು ಮೊಟ್ಟೆ ಇಟ್ಟಕಲ್ಲ
ಹೌದ್. ಹೌದ್.
ಕಲ್ಲು ತಗೊಂಡ.
ಹೌದು.
ಕಲ್ಲು ತಗೊಂಡ ಟಾವೆಲ್ದೊಳಗೆ ಕಟ್ಕೊಂಡ ಮನಿಗೆ ಹೋದ.
ಹಾ ಹಾ ಹೌದ್.
ಮನಿಗೆ ಹೋದ ಟಾವೆಲ್ದಲ್ಲಿ ಇರ್ತಕ್ಕಂಥ ಕಲ್ಲನ್ನ ಕಂಡ, ನನ್ನ ಗಂಡ ಬಂಗಾರ ತಂದ ಅಂತೇಳಿ ಹ್ಯಾಂತಿ ಗಂಡನ ಕರೆದ ಒಂದ್ ರೊಟ್ಟಿ ಮಾಡಿಳು.
ಹೌದ್.
ಒಂದ್ ರೊಟ್ಟಿ ಒಳಗೆ ಅರ್ಧ ತಿನ್ಲಿಲ್ಲ ಆಕಿ.
ಹಾ ಹಾ
ಒಂದ್ ರೊಟ್ಟಿ ಎಲ್ಲ ಗಂಡಗ ಕೊಡ್ತಾಳ.
ಬಂಗಾರ ಬಂದೈತಿ ತಿಳಿ ಖುಷಿ ಆಗ.
ಈ ಗಂಡ ಹೋಗಿ ಆ ಕಲ್ಲು ಹೋದ ಅವನ ಚಪ್ಪರದ ಆ ಸೂರ್ಯನೊಳಗೆ ಇಟ್ಟಿರ್ತಾನ.
ಹೌದ್.
ಅವಾಗ ಗಂಡ ಆ ಕಲ್ಲು ಇಟ್ಟ ತನ್ನ ಕೆಲಸಕ್ಕೆ ಹೊಲಕ್ಕೆ ಹೋಗ್ತಾನ.
ಹೌದು.
ಆ ಹ್ಯಾಂತಿ ಆ ಗಂಟು ಹೋದ ಒಳಗೆ ಕಲ್ಲು ಐತಿ ಗೊತ್ತಿಲ್ಲ.
ಆಹಾ.
ಟಾವೆಲ್ ಒಳಗೆ ಕಟ್ಟಿದ್ದ.
ಹೌದ್.
ಆ ಹ್ಯಾಂತಿ ಆ ಕಲ್ಲ ಟಾವೆಲ್ ಹೋದ ಜಗಲಿ ಮ್ಯಾಗ ಇಟ್ಟು ಪೂಜಾ ಮಾಡಿ ಬಿಚ್ಚುತ್ತಾಳ. ಆ ಕಲ್ಲೆಲ್ಲ ಬಂಗಾರ ಆಗಿತ್ತು.
ಹೌದು.
ಇದು ಎತ್ರ ಫಲ?
ಇದು ಎದರ ಫಲ ರೀ? ಪುಣ್ಯದ ಫಲ.
ದಾನದ ಫಲ.
ಹೌದ್. ಹಾ.
ಗಿರ್ದ ಅಡಿ ರೊಟ್ಟಿದ ಫಲ ಇದ.
ಹಾ. ಹೌದ್.
ಅನ್ನದ ಫಲ, ದಾನ ಫಲ ಅಂತಂದ್ರ ಹೆಚ್ಚೈತಿ.
ಹೌದ್. ಹೌದ್ ಹೌದ್.
ಅದಕ್ಕೆ ಬಹಳ ಮಾತಾಡೋ ಅವಶ್ಯಕತೆ ಇಲ್ಲ.
ಇಲ್ಲ.
ಈಗಾಗಲೇ ಎಲ್ಲ ದೈವಕ್ಕೆ ಗೊತ್ತಾಗೈತಿ. ಒಂದೇ ಮಾತ, ಮಾವಾಳ್ಯನ ವಿಷಯ ಬಿಡು, ನಿನಗೆ ತೇಲಂಗಿಲ್ಲ, ನೀ ಸನೇಕ ಅದಕ್ಕೆ ಹತ್ತಂಗಿಲ್ಲ ಬಾವ.
ಗೊತ್ತಾಗ್ಯದ.
ನಾನು ಹೋಗಿ ಬರ್ತೇನಪ್ಪ ಹೊಳ್ಳಿ ಒಂಜರ. ಹಾ. 52 ಬಿರ್ದಾವಳಿ ಒಳಗ ಪಾದಗಟ್ಟಿ ಮಾಲಗಂಬ ರುಂಡ ಮೂರ್ತಿ ಆಗಿದ್ದ 52 ವಿಷಯ 52 ಬಿರುದಾವಳಿ ತೋರ್ಸೋದು, ಮುಂದೆ ಮಾಡೋದು.
ಹಾ. ಹೌದ್.
ಮತ್ತೊಂದು ಡೊಳ್ಳಾಸುರನ ಬೀರ್ಲಿಂಗೇಶ್ವರ ಎಲ್ಲಿ ವಧ ಮಾಡಿದ.
ಹೌದು.
ಎರಡು ವಿಷಯ.
ಇಷ್ಟೇ.
ಚಿಕ್ಕಮ್ಮ.
ಹೌದ.